chikkaballapura ಕ್ಕೆ ರಕ್ಷಾರಾಮಯ್ಯ, balari ಗೆ ತುಕಾರಾಮ್. ನೋಡಿ, ಈಗ 4 ಕ್ಷೇತ್ರಗಳು ಪೆಂಡಿಂಗ್ ಇತ್ತು, ಅದರಲ್ಲಿ 3 ಅಧಿಕೃತವಾದಂತಹ ಹೆಸರುಗಳು ಘೋಷಣೆಯಾಗಿದ್ದಾವೆ. ಮೊದಲ ಹಂತದಲ್ಲಿ 7, ಎರಡನೇ ಹಂತದಲ್ಲಿ 17, ಮೂರನೇ ಹಂತದಲ್ಲಿ 3. ಓವರಾಲ್ 27 ಕ್ಷೇತ್ರ ಈಗ ಅನೌನ್ಸ್ ಆದಂಗಾಯಿತು. chikkaballapura ಕ್ಕೆ ನಿರೀಕ್ಷೆಯಂತೆ ರಕ್ಷಾರಾಮಯ್ಯ, ಇನ್ನು balari ಗೆ ತುಕಾರಾಮ್. ನೋಡಿ, ಅಲ್ಲಿ ವೆಂಕಟೇಶ್ ಪ್ರಸಾದ್ ಹೆಸರಿತ್ತು, ನಾಗೇಂದ್ರ ಹೆಸರಿತ್ತು, ತುಕಾರಾಮ್ ಮಗಳ ಹೆಸರಿತ್ತು. ಈಗ ಅಂತಿಮವಾಗಿ ತುಕಾರಾಮ್ಗೆ ಟಿಕೆಟ್ ನೀಡಲಾಗ್ತಾ ಇದೆ. ಮುನಿಯಪ್ಪ ವರ್ಸಸ್ ರಮೇಶ್ ಕುಮಾರ್ ಬಣಗಳ ಒತ್ತಡ ಹಿನ್ನೆಲೆಯಲ್ಲಿ ಅಳೆದು ತೂಗಿ kolar ಅಭ್ಯರ್ಥಿ ಆಯ್ಕೆ ಮಾಡುತ್ತಾ ಹೈಕಮಾಂಡ್. ಯಾಕಂದ್ರೆ ಈಗ ಬಣ ಬಡಿದಾಟ ಹಿನ್ನೆಲೆ ಪೆಂಡಿಂಗ್ ಇಡಲಾಗಿದೆ kolar ನ. ಮುನಿಯಪ್ಪ ರಮೇಶ್ ಕುಮಾರ್ ಭಯ Congress ಗೆ ಕಾಡ್ತಾ ಇದೆಯಾ? ಇಂದಾದ್ರೂ ಬಿಡುಗಡೆಯಾಗುತ್ತಾ kolar ಕ್ಷೇತ್ರದ ಕೈ ಟಿಕೆಟ್? ಸಾಕಷ್ಟು ಕುತೂಹಲ ಮೂಡಿಸ್ತಾ ಇದೆ Congress ನ ಹೈಕಮಾಂಡ್ ನಡೆ. ನೋಡಿ, 4 ಪೆಂಡಿಂಗ್ ಇತ್ತು, ನಿರೀಕ್ಷೆಯಂತೆಯೇ ಹೆಸರುಗಳು ಘೋಷಣೆಯಾಗಿದ್ದಾವೆ. balari ಅಲ್ಲಿ ಒಂದು 2-3 ಹೆಸರಿತ್ತು, ಬಟ್ ಫೈನಲಿ kolar ಪೆಂಡಿಂಗ್ ಇದೆ. ಕಾರಣ ಅಂತ ಹೇಳಿದ್ರೆ ಅಲ್ಲಿನೂ ಬಣ ಬಡಿದಾಟಕ್ಕೆ ಬ್ರೇಕ್ ಹಾಕೋಕ್ಕಾಗಿಲ್ಲ. ಸಂಧಾನ ಸಭೆಗಳನ್ನು ಮಾಡಿದರು, ಎರಡೂ ಬಣಗಳನ್ನು ಕರೆದು ಮಾತನಾಡಿದರು. ಹೈಕಮಾಂಡ್ ಅಂಗಳದಲ್ಲಿ ಚೆಂಡಿದೆ ಈಗ, ಬಟ್ ಫೈನಲ್ ನಿರ್ಧಾರ ಇನ್ನೂ ಆಗಿಲ್ಲ. ಚಿಕ್ಕ ಪೆದ್ದಣ್ಣಗೋ ಅಥವಾ ರಮೇಶ್ ಕುಮಾರ್ ಬಣದವ್ರಿಗೋ ಅಂತ, ಅಥವಾ ಎರಡೂ ಬಣದವ್ರನ್ನ ಬಿಟ್ಟು ನ್ಯೂಟ್ರಲ್ ಆಗಿರುವಂತಹ ಅಭ್ಯರ್ಥಿಗೆ ಏನಾದರೂ ಮಣೆ ಹಾಕಲಾಗುತ್ತಾ ಅಂತ. ಬಟ್ ಈಗ kolara ದ ಟಿಕೆಟ್ ಯಾರಿಗೆ ಕೊಡ್ತಾರೆ ಅನ್ನೋದು ಕುತೂಹಲಕ್ಕೆ ಕಾರಣ ಆಗ್ತಾ ಇದೆ. 3 ಹೆಸರುಗಳು ಈಗ ಅಧಿಕೃತವಾಗಿ ಘೋಷಣೆ ಆಗಿದೆ 3 ಲೋಕಸಭಾ ಕ್ಷೇತ್ರಗಳಿಗೆ. ರಕ್ಷಾರಾಮಯ್ಯ ನೋಡಿ ನಿರೀಕ್ಷೆಯಂತೆ, ಅಲ್ಲಿ ವೀರಪ್ಪ ಮೊಯ್ಲಿ ಮಾಜಿ CM ರೇಸ್ನಲ್ಲಿದ್ದರು, ಶಿವಶಂಕರ್ ರೆಡ್ಡಿ ಇದ್ದರು. ಬಟ್ ಈಗ ವೀರಪ್ಪ ಮೊಯ್ಲಿಗೆ ರಾಜ್ಯಸಭಾ ಭರವಸೆಯನ್ನು ಕೊಡಲಾಗಿದೆ ಅಂತೆ. ಇನ್ನು ಈ ತುಕಾರಾಮ್ balari, ತುಕಾರಾಮ್ ಅವರ ಪುತ್ರಿಗೆ ಟಿಕೆಟ್ ಕೊಡಬೇಕು ಅಂತ ಅವರ ಪಟ್ಟು ಹಿಡಿದಿದ್ರು. ಆಮೇಲೆ ಸಚಿವ ನಾಗೇಂದ್ರ ರೇಸ್ನಲ್ಲಿದ್ದರು, ನಾಗೇಂದ್ರ ಅವ್ರ ಸಹೋದರ ವೆಂಕಟೇಶ್ ಪ್ರಸಾದ್ ಅವ್ರು ಕೊಡಬೇಕು ಅಂತ ಅವ್ರು ಕೇಳ್ತಾ ಇದ್ರು. ಬಟ್ ಫೈನಲಿ ಅಲ್ಲಿ ಬಳ್ಳಾರಿಯಿಂದ ಶ್ರೀರಾಮುಲು ಕಣದಲ್ಲಿರೋದ್ರಿಂದಾಗಿ ಪ್ರಬಲ ಪೈಪೋಟಿ ಕೊಡಬೇಕು ಅನ್ನುವಂಥ ಪ್ಲಾನ್ ಹಾಕೊಂಡು ಈ ತುಕಾರಾಮ್ ಸಂಡೂರು ಶಾಸಕರು ಅವರಿಗೆ ಮಣೆ ಹಾಕಲಾಗಿದೆ. ಹಾಗಾಗಿ ಬಳ್ಳಾರಿಯ ರಣಕಣ ಮತ್ತಷ್ಟು ರಂಗೇರ್ತಾ ಇದೆ. ನಾಗೇಂದ್ರ ಅವರು ಹಿಂದೆ ಸರಿದ್ರು. ಹಾಗಾಗಿ ಇನ್ನು ರಕ್ಷಾರಾಮಯ್ಯ ಬಲಿಜ ಸಮುದಾಯಕ್ಕೆ ಸೇರಿದಂಥವರು, ಯೂತ್ Congress ಪ್ರೆಸಿಡೆಂಟ್ ಆಗಿ ಆಯ್ಕೆಯಾಗಿ ಕೆಲಸ ಮಾಡಿದಂಥವ್ರು, ಕಳೆದ ಒಂದೂವರೆ ವರ್ಷದಿಂದ chikkaballapura ಕ್ಷೇತ್ರದಲ್ಲಿ ಓಡಾಟ ನಡೆಸ್ತಾ ಇದ್ದಾರೆ. ತಿರಂಗ ಯಾತ್ರೆ ಮಾಡಿದರು, ಯುವ ಪಡೆ ಕಟ್ಕೊಂಡಿದ್ದಾರೆ, ಸಾಕಷ್ಟು ಕೆಲಸವನ್ನು ಮಾಡ್ತಿದ್ದಾರೆ. ಅದೇ ಹುರುಪಿನಲ್ಲಿ ಟಿಕೆಟ್ ನಿರೀಕ್ಷೆಯಲ್ಲಿದ್ದರು, ಅವ್ರಿಗೆ ಈಗ ಟಿಕೆಟ್ ಕೊಡಲಾಗಿದೆ. ಹೊರಗಿನವರಿಗೆ ಟಿಕೆಟ್ ಬೇಡ ಅಂತ ಅಲ್ಲಿನ ಸ್ಥಳೀಯ ಶಾಸಕ ಸುಬ್ಬಾರೆಡ್ಡಿ ಕೂಡ ಹೇಳಿದ್ರು, ಶಿವಶಂಕರ್ ರೆಡ್ಡಿ ಕೂಡ ಅದೇ ಒತ್ತಾಯವನ್ನು ಮಾಡಿದ್ರು. ಬಟ್ ಈಗ ರಕ್ಷಾರಾಮಯ್ಯಗೆ ಟಿಕೆಟ್ ಕೊಟ್ಟರೆ ಒಳ್ಳೆ ಫೈಟ್ ಕೊಡ್ಬೋದು ಅಲ್ಲಿ ಬಿಜೆಪಿಯ ಸುಧಾಕರ್ಗೆ ಅನ್ನುವಂತಹ ಒಂದು ಸ್ಟ್ರಾಟಜಿ ಹಾಕೊಂಡು ಅವ್ರಿಗೆ ಟಿಕೆಟ್ ಫೈನಲ್ ಮಾಡಲಾಗಿದೆ. ಅದರ ಜೊತೆಗೆ ಚಾಮರಾಜನಗರ HC Mahadevappa ಅವರಿಗೆ ನೀವೇ ನಿಂತ್ಕೊಂಬಿಡಿ ಅಂತ ಹೈಕಮಾಂಡ್ ನಾಯಕರು ಹೇಳಿದರು. ರಾಜ್ಯ ನಾಯಕರು ಕೂಡ ಅದೇ ಸಲಹೆ ಕೊಟ್ಟರು. ಇಲ್ಲ, ನನ್ನ ಮಗ ಸುನಿಲ್ ಬೋಸ್ಗೆ 3 ಬಾರಿ ಅನ್ಯಾಯ ಆಗಿದೆ, ಅವ್ರಿಗೆ ಟಿಕೆಟ್ ಕೊಡಿ ಅಂತ ಕೇಳಿದರು. ಸುನಿಲ್ ಬೋಸ್ ಈಗಾಗಲೇ ಬಹಳ ಆಕ್ಟಿವ್ ಆಗಿ ಓಡಾಡ್ತಾ ಇದ್ದಾರೆ. ಅದರ ಜೊತೆಗೆ ಅವರ ಗೆಲುವಿಗೆ ಅವರ ತಂದೆ ಕೂಡ ಶ್ರಮವನ್ನು ವಹಿಸ್ತಾ ಇದ್ದಾರೆ. ಈಗ ಒಂದು ಕ್ಷೇತ್ರ ಮಾತ್ರ ಪೆಂಡಿಂಗ್ ಇದೆ, ಅದು ಕೋಲಾರದ್ದು. ಮತ್ತಷ್ಟು ಮಾಹಿತಿ ಶಿವಕುಮಾರ್ ನೀಡ್ತಾರೆ. ಶಿವಕುಮಾರ್, ಅಂತೂ ಇಂತೂ 4 ಕ್ಷೇತ್ರಗಳ ಪೈಕಿ 3 ಫೈನಲ್ ಆಯಿತು. ಬಟ್ ಈ 3ಕ್ಕಿಂತ ಒಂದು kolar ರಣರೋಚಕ ಕದನ, ಅದು ಈಗ ಕುತೂಹಲ, ಈಗ ಯಾರಿಗೆ ಸಿಗುತ್ತೆ ಯಾರಿಗಿಲ್ಲ ಅಂಥೇಳಿ. ಬಟ್ ಫೈನಲಿ ಏನೆಲ್ಲ ಬೆಳವಣಿಗೆಗಳಾಗ್ಬೋದು, ಹೇಗೆಲ್ಲ ಬಂಡಾಯ ಶಮನ ಮಾಡ್ಬೋದು ಅನ್ನೋದು.
ಪ್ರಭು, 4 ಲೋಕಸಭಾ ಕ್ಷೇತ್ರಗಳಲ್ಲಿ 3 ಲೋಕಸಭಾ ಕ್ಷೇತ್ರಗಳ ಅಭ್ಯರ್ಥಿಗಳನ್ನ ನಿನ್ನೆ ಅಧಿಕೃತವಾಗಿ ಎಐಸಿಸಿ ಘೋಷಣೆ ಮಾಡಿದೆ. ನಿರೀಕ್ಷೆಯಂತೆಯೇ chikkaballapura ದಲ್ಲಿ ರಕ್ಷಾರಾಮಯ್ಯ, ಬಳ್ಳಾರಿಯಲ್ಲಿ ಈ ತುಕಾರಾಮ್ ಹಾಗೆ ಚಾಮರಾಜನಗರದಲ್ಲಿ ಸುನಿಲ್ ಬೋಸ್ ಅವರಿಗೆ ಟಿಕೆಟ್ ಅನ್ನ ಘೋಷಣೆ ಮಾಡಿದೆ. ಸೊ ಹಾಗಾಗಿ ಅಲ್ಲಿ ಮೊದಲೇ ನಿರೀಕ್ಷೆಗಳು ಕೂಡ ಇತ್ತು. ಕೆಲವೊಂದಷ್ಟು ಅಸಮಾಧಾನಗಳು, ಸ್ಥಳೀಯ ಮಟ್ಟದಲ್ಲಿ ಭಿನ್ನಾಭಿಪ್ರಾಯಗಳಿದ್ವು. ಅದನ್ನ ಸರಿಪಡಿಸುವಂತ ಒಂದು ಪ್ರಯತ್ನವನ್ನ ರಾಜ್ಯ ನಾಯಕರು ಮಾಡಿದ್ರು. ಹಾಗಾಗಿ 3 ಕ್ಷೇತ್ರಗಳಿಗೆ ಅಧಿಕೃತವಾಗಿ ಟಿಕೆಟ್ ಅನ್ನ ಘೋಷಣೆ ಮಾಡೋದಕ್ಕೆ ಸಮಸ್ಯೆ ಆಗ್ಲಿಲ್ಲ. ಆದ್ರೆ kolar ಲೋಕಸಭಾ ಕ್ಷೇತ್ರದ ಸಮಸ್ಯೆ ಹೆಚ್ಚಾಗ್ತಾನೆ ಹೋಗ್ತಾ ಇದೆ. ಕಳೆದ ಒಂದು ವಾರದಿಂದಲೂ ಕೂಡ ಜಟಾಪಟಿ ಹೆಚ್ಚಾಗ್ತಾನೆ ಇರುವಂತದ್ದನ್ನ ನಾವು ಗಮನಿಸಿದ್ದೇವೆ. ಏನೆಲ್ಲ ಬೆಳವಣಿಗೆಗಳಾಯ್ತು ಅನ್ನುವಂಥದ್ದನ್ನ ಗಮನಿಸಿದ್ದೇವೆ. ಕೋಲಾರದಲ್ಲಿ ಮುನಿಯಪ್ಪ ವರ್ಸಸ್ ರಮೇಶ್ ಕುಮಾರ್ ಅವರ ಬಣ ತಿಕ್ಕಾಟದಿಂದಾಗಿ ಅಭ್ಯರ್ಥಿ ಒಮ್ಮತದ ಅಭ್ಯರ್ಥಿಯನ್ನ ಫೈನಲ್ ಮಾಡೋದಕ್ಕೆ ರಾಜ್ಯ ನಾಯಕರು ಕೂಡ ವಿಫಲರಾದ್ರು. ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಸಭೆಗಳ ಮೇಲೆ ಸಭೆಗಳನ್ನ ಮಾಡಿದ್ರು ಕೂಡ ಅದನ್ನ ಸರಿಪಡಿಸುವಂತ ಒಂದು ಕೆಲಸ ಆಗ್ಲಿಲ್ಲ. ಮುನಿಯಪ್ಪ ಅವರು ಕೂಡ ಬಗ್ಲಿಲ್ಲ, ಆ ಕಡೆ ರಮೇಶ್ ಕುಮಾರ್ ಅವರ ಬಣದ ಶಾಸಕರು ಕೂಡ ಜಗ್ಲಿಲ್ಲ. ಸೊ ಹಾಗಾಗಿ ಎರಡೂ ಕಡೆಗಳಲ್ಲೂ ಕೂಡ ತಿಕ್ಕಾಟ ಮುಂದುವರೆದಿರೋದ್ರಿಂದ ಅನಿವಾರ್ಯವಾಗಿ ನಿನ್ನೆ ಘೋಷಣೆ ಆಗ್ಬೇಕಾಗಿತ್ತು ಕೋಲಾರದ ಲೋಕಸಭಾ ಟಿಕೆಟ್. ಇವರ ತಿಕ್ಕಾಟದಿಂದಾಗಿ ಅದು ಪೆಂಡಿಂಗ್ ಉಳಿದಿದೆ. ಇವತ್ತು ಬಹುತೇಕವಾಗಿ ರಾತ್ರಿಯೊಳಗೆ ಪಟ್ಟಿ ಮತ್ತೆ ಘೋಷಣೆ ಆಗ್ಬಹುದು, ಹೆಸರು ಘೋಷಣೆ ಆಗ್ಬಹುದು ಅನ್ನುವಂತ ಮಾಹಿತಿಗಳಿದೆ. ಅಂತಿಮವಾಗಿ ಎರಡೂ ಬಣಕ್ಕೂ ಕೂಡ ಬೇಡ, ತಟಸ್ಥವಾಗಿರುವಂತ ಅಭ್ಯರ್ಥಿಗೆ ಅವಕಾಶವನ್ನು ಮಾಡಿಕೊಡ್ಬೇಕು ಅನ್ನುವಂತ ನಿರ್ಧಾರವನ್ನ ಹೈಕಮಾಂಡ್ ತೆಗೆದುಕೊಂಡಿದೆ ಅನ್ನುವಂತ ಮಾಹಿತಿಗಳಿದೆ. ಹಾಗಾಗಿ ಯಾರಿಗೆ ತಟಸ್ಥವಾಗಿರುವಂತಹ ಅಭ್ಯರ್ಥಿಗಳಿಗೆ ಅವಕಾಶವನ್ನು ಮಾಡಿಕೊಡ್ಲಾಗತ್ತೆ ಅನ್ನುವಂಥದ್ದನ್ನ ನೋಡ್ಬೇಕಾಗತ್ತೆ. ಗೌತಮ್ ಕುಮಾರ್ ಅವರ ಹೆಸರು ಸಾಕಷ್ಟು ಮುಂಚೂಣಿಯಲ್ಲಿದೆ. ಬೆಂಗಳೂರು ಕೇಂದ್ರ ಕೆಪಿಸಿಸಿ ಘಟಕದ ಅಧ್ಯಕ್ಷರಾಗಿರುವಂತವ್ರು, ಜಿಲ್ಲಾಧ್ಯಕ್ಷರಾಗಿರುವಂತವ್ರು. ಆಗ ಅವರ ಹೆಸರು ಈಗ ಮುಂಚೂಣಿಗೆ ಬಂದಿದೆ. ಮತ್ತೆ ಎಡಗೈ ಸಮುದಾಯದ ಯುವ ನಾಯಕ ಕೂಡ ಹೌದು.
ಎಡಗೈ ಸಮುದಾಯಕ್ಕೆ ಕೊಡಬೇಕು ಅನ್ನುವಂತಹ ತೀರ್ಮಾನವನ್ನ ಹೈಕಮಾಂಡ್ ತೆಗೆದುಕೊಂಡಿದೆ ಅನ್ನುವಂತ ಮಾಹಿತಿಗಳಿದೆ. ಯಾಕಂದ್ರೆ ರಮೇಶ್ ಕುಮಾರ್ ಅವರ ಬಣ ಬಲಗೈ ಸಮುದಾಯಕ್ಕೆ ಕೊಡಬೇಕು, ಬಲಗೈ ಸಮುದಾಯದ ಮತಗಳು ಅತಿ ಹೆಚ್ಚಿನ ಪ್ರಮಾಣದಲ್ಲಿದೆ, ಕೋಲಾರದಲ್ಲಿ ಅದೇ ಸಮುದಾಯದ ಮತಗಳೇ ನಿರ್ಣಾಯಕ ಅನ್ನುವಂತ ಒಂದು ವಾದವನ್ನ ಮುಂದೆ ಇಟ್ಟಿದ್ರು. ಜೊತೆಗೆ 3-4 ಹೆಸರುಗಳನ್ನ ಡಾಕ್ಟರ್ ಮುದ್ದು ಗಂಗಾಧರ್, MC Muniswamy ಅವರ ಹೆಸರುಗಳನ್ನು ಕೂಡ ಮುಂದಕ್ಕೆ ತಂದಿದ್ರು. ಆದ್ರೆ ಅಂತಿಮವಾಗಿ ಈಗ ಎಡಗೈ ಸಮುದಾಯಕ್ಕೆ ಕೊಡಬೇಕು ಅನ್ನುವಂತ ನಿರ್ಧಾರವನ್ನ ತೆಗೆದುಕೊಳ್ಳಲಾಗಿದೆ ಅನ್ನುವಂತ ಮಾಹಿತಿಗಳಿದೆ. ಇವತ್ತು ಬಹುತೇಕವಾಗಿ ಹೆಸರು ಫೈನಲ್ ಆಗಬಹುದು. ಅದರ ಜೊತೆಗೆ ಅಚ್ಚರಿಯ ಹೆಸರು ಕೂಡ ಕಾಣಿಸ್ಕೊಂಡ್ರು ಕಾಣಿಸ್ಕೊಳ್ಬಹುದು ಪ್ರಭು. ಯಾಕೆಂದ್ರೆ ನಿನ್ನೆ ಮುಖ್ಯಮಂತ್ರಿಗಳು ಸುಧಾಮ್ ದಾಸ್ ಅವರನ್ನು ಕೂಡ ತಮ್ಮ ನಿವಾಸಕ್ಕೆ ಕರೆಸಿ ಮಾತುಕತೆಯನ್ನ ನಡೆಸಿದ್ರು. MLC ಆಗಿದ್ದಾರೆ ಪ್ರಸ್ತುತ, ಅವರನ್ನು ಕೂಡ ಕರೆಸಿ ಮಾತುಕತೆಯನ್ನ ನಡೆಸಿದ್ರು. ಎಡಗೈ ಸಮುದಾಯಕ್ಕೆ ಸೇರಿದಂತವರು ಸುಧಾಮ್ ದಾಸ್. ಎಲ್ಲೋ ಒಂದು ಕಡೆ dk shivakumar ಅವರ ಪರಮಾಪ್ತ ವಲಯದಲ್ಲಿ ಗುರುತಿಸ್ಕೊಂಡಂತವ್ರು. ಏನಾದ್ರೂ ಕೊನೆಯ ಕ್ಷಣದಲ್ಲಿ ಅವ್ರಿಗೆ ಟಿಕೆಟ್ ಅನ್ನ ಕೊಡುವಂತಹ ಒಂದು ನಿರ್ಧಾರವನ್ನ ಏನಾದ್ರೂ ತೆಗೆದುಕೊಳ್ಳುತ್ತಾ ಅನ್ನುವಂತಹ ಪ್ರಶ್ನೆಗಳು ಕೂಡ ಇದೆ. ಹಾಗಾಗಿ ಇವತ್ತು ಸಂಜೆಯೊಳಗೆ ಒಬ್ಬ ಯಾವ ತಟಸ್ಥವಾಗಿರುವಂತಹ ಅಭ್ಯರ್ಥಿಯ ಆಯ್ಕೆ ಬಹುತೇಕವಾಗಿ ಆಗತ್ತೆ, ಘೋಷಣೆ ಆಗತ್ತೆ ಅನ್ನುವಂತ ಮಾಹಿತಿಗಳಿದೆ. ಕಾದ್ ನೋಡ್ಬೇಕಾಗತ್ತೆ.
ಶಿವಕುಮಾರ್, ಈಗ ಹೈಕಮಾಂಡ್ ಮಟ್ಟದಲ್ಲಿ ಮುನಿಯಪ್ಪ ಚೆನ್ನಾಗಿ ಒಡನಾಟವನ್ನು ಹೊಂದಿದ್ದಾರೆ. ಇಲ್ಲಿ ಬಂಡಾಯ ನಾಯಕರು, ಸ್ಥಳೀಯ ನಾಯಕರು ಅಂದರೆ ಸಿದ್ದರಾಮಯ್ಯ, dk shivakumar ಅವರಿಗೆ ಮನವರಿಕೆ ಮಾಡಿದ್ದಾರೆ. ಬಟ್ ಈಗ ಫೈನಲಿ ಈಗ ಅಭ್ಯರ್ಥಿ ಆಯ್ಕೆ ಅನ್ನುವಂಥದ್ದು ಏನಿರುತ್ತೆ, ರಾಜ್ಯ ನಾಯಕರ ಸಲಹೆ ಮೇರೆಗೆ ಸಹಜವಾಗಿ ಆಗ್ತಾ ಇರುತ್ತೆ. ಅಂದರೆ ಅಲ್ಲಿ ಯಾರ ಕೈ ಮೇಲಾಗುತ್ತೆ, ಅದ್ರ ಬಗ್ಗೆ ವಿಶ್ಲೇಷಣೆ ಮಾಡಬಹುದಾ ಈ ಸಂದರ್ಭದಲ್ಲಿ?
ಪ್ರಭು, ಈಗ ಮುನಿಯಪ್ಪ ಅವರು 7 ಬಾರಿ ಸಂಸದರಾಗಿದ್ದಂಥವ್ರು, ಕೇಂದ್ರದಲ್ಲಿ ಸಚಿವರಾಗಿದ್ದಂಥವ್ರು, ಜೊತೆಗೆ ಈಗ ಹಾಲಿ ರಾಜ್ಯ ಸಚಿವರು, ಆಹಾರ ಸಚಿವರಾಗಿದ್ದಾರೆ. ದೇವನಹಳ್ಳಿಯಿಂದ ಗೆದ್ದು ಬಂದ್ರು, ಕೋಲಾರದಲ್ಲೇ ಸ್ಪರ್ಧೆಯನ್ನ ಮಾಡ್ತಾ ಇದ್ರು. ಖರ್ಗೆ ಅವರು ಗುಲ್ಬರ್ಗದಲ್ಲಿ ಸತತವಾಗಿ ಗೆದ್ದು ಬರ್ತಾ ಇದ್ರೆ, ಮುನಿಯಪ್ಪ ಅವರು ಕೋಲಾರದಲ್ಲಿ ಸತತವಾಗಿ ಗೆದ್ದು ಬರ್ತಾ ಇದ್ರು. ಆದ್ರೆ ಅಂತಿಮವಾಗಿ ಕಳೆದ ಲೋಕಸಭಾ ಚುನಾವಣೆಯಲ್ಲಿ ರಮೇಶ್ ಕುಮಾರ್ ಅವರ ಬಣ ತಿರುಗಿ ಬೀಳುವಂತಹ ಹಿನ್ನೆಲೆಯಲ್ಲಿ ಮುನಿಯಪ್ಪ ಅವರು ಸೋಲ್ಬೇಕಾಗತ್ತೆ ಕೋಲಾರದಲ್ಲಿ. ಹಾಗಾಗಿ ವಿಧಾನಸಭೆಯಲ್ಲಿ ಅವರು ಅಸ್ತಿತ್ವವನ್ನ ಕಂಡುಕೊಳ್ತಾರೆ. ಈಗ ಹಿರಿತನದ ಆಧಾರದ ಮೇಲೆ ಮತ್ತೆ ಹೈಕಮಾಂಡ್ ಜೊತೆ ಉತ್ತಮ ಸಂಬಂಧವನ್ನ ಇಟ್ಕೊಂಡಿರೋದಕ್ಕೆ ಕಾರಣ ಸಚಿವರು ಕೂಡ ಆಗಿದ್ದಾರೆ. ಅವರ ಹಿರಿಯ ಮಗಳು KGF ನಲ್ಲಿ ಶಾಸಕಿ ಕೂಡ ಆಗಿದ್ದಾರೆ. ಈಗ ಮತ್ತೆ ಅವರದೇ ಕುಟುಂಬಕ್ಕೆ ಟಿಕೆಟ್ ಕೊಡೋದು ಬೇಡ, ಮಗಳು ಶಾಸಕಿ, ಅಪ್ಪ ಮಿನಿಸ್ಟ್ರು, ಮತ್ತೆ ನೀವು ಸಂಸದ ಟಿಕೆಟ್ ಅನ್ನು ಕೂಡ ಅವ್ರಿಗೆ ಕೊಟ್ರೆ ಇಡೀ ಕುಟುಂಬ ರಾಜಕಾರಣ ಹೆಚ್ಚಾಗತ್ತೆ, ಮುನಿಯಪ್ಪ ಅವರ ಹಿಡಿತ ಮತ್ತೆ ಜಿಲ್ಲೆಯಲ್ಲಿ ಆಗತ್ತೆ, ಬೇರೆ ಎರಡನೇ ಹಂತದ ನಾಯಕರನ್ನ ಬೆಳೆಯೋದಕ್ಕೆ ಅವರು ಬಿಡೋದಿಲ್ಲ ಅನ್ನುವಂತ ಆತಂಕದಲ್ಲಿ ರಮೇಶ್ ಕುಮಾರ್ ಅವರ ಬಣ ನಿರಂತರವಾಗಿ ವಿರೋಧವನ್ನ ಮಾಡ್ತಾನೆ ಬರ್ತಾ ಇದೆ. ಜೊತೆಗೆ ಕಾರ್ಯಕರ್ತರಿಗೆ ಕೊಡಿ ನೀವು ಅವಕಾಶವನ್ನ, ಯಾಕೆಂದ್ರೆ ಕುಟುಂಬಗಳಿಗೆ ಕೊಡ್ತಾ ಹೋದ್ರೆ ತಳಮಟ್ಟದಲ್ಲಿ ಕೆಲಸವನ್ನ ಮಾಡುವಂತಹ ಕಾರ್ಯಕರ್ತರು ಎಲ್ಲಿಗೆ ಹೋಗ್ತಾರೆ, ನಮ್ಗೆ ಅವಕಾಶಗಳೇ ಸಿಗೋದಿಲ್ಲ ಅಂತೇಳಿ ಮತ್ತೊಂದು ಪಕ್ಷದ ಕಡೆ ಅವರು ವಾಲ್ತಾರೆ. ಹಾಗಾಗಿ ಕಾರ್ಯಕರ್ತರನ್ನ ನಾವು ಉಳಿಸ್ಕೊಳ್ಬೇಕು ಅಂದ್ರೆ ಕಾರ್ಯಕರ್ತರಲ್ಲೇ ಅವಕಾಶವನ್ನ ಮಾಡ್ಕೊಡ್ತಾ ಹೋದ್ರೆ ಬೂತ್ ಮಟ್ಟದಲ್ಲಿ ನಾವು ಸಕ್ರಿಯವಾಗಿ ಚುನಾವಣೆಯನ್ನ ಎದುರಿಸಬಹುದು, ನಾವು ಚುನಾವಣೆಯಲ್ಲಿ ಗೆಲ್ಬಹುದು ಅನ್ನುವಂತ ಒಂದು ವಾದವನ್ನ ರಮೇಶ್ ಕುಮಾರ್ ಅವರು ಬಣದ ಶಾಸಕರು ಇಟ್ಟು ಮುಂದೆ ಇಟ್ಟಿದ್ರು. ಈ ಕಡೆ ಮುನಿಯಪ್ಪ ಅವರು ಕೂಡ ನಾನು ಸುದೀರ್ಘವಾಗಿ 40 ವರ್ಷಗಳಿಂದ ಪಕ್ಷದಲ್ಲಿದ್ದೇನೆ, ನಿಷ್ಠಾವಂತನಾಗಿದ್ದೇನೆ, ಹೈಕಮಾಂಡ್ ಮಟ್ಟದಲ್ಲೂ ಕೂಡ ನನ್ನ ಪ್ರಭಾವ ಇದೆ, ಆದ್ರೂ ಕೂಡ ನನ್ನ ಕುಟುಂಬಕ್ಕೆ ಕೊಡ್ತಾ ಇಲ್ಲ. ಈಗ ಸಚಿವರ ಮಕ್ಕಳಿಗೆ ಅವಕಾಶವನ್ನ ಮಾಡ್ಕೊಟ್ಟಿದ್ದೀರಿ, ಹಾಗೆ ನನ್ಗೂ ಕೂಡ ಒಂದು ಅವಕಾಶವನ್ನ ಮಾಡ್ಕೊಡಿ, ನನ್ನ ಅಳಿಯ ಚಿಕ್ಕಪೆದ್ದಣ್ಣನಿಗೆ ಟಿಕೆಟ್ ಕೊಡಿ ಅನ್ನುವಂತ ಒಂದು ವಾದವನ್ನ ಮುನಿಯಪ್ಪ ಅವ್ರು ಕೂಡ ಬಿಡ್ತಾ ಇಲ್ಲ, ಪಟ್ಟು ಹಿಡಿದು ಕೂತಿದ್ದಾರೆ, ನನಗೆ ಕೊಡ್ಲೇಬೇಕು ಅನ್ನುವಂತ ಒಂದು ಪಟ್ಟನ್ನ ಹಿಡಿದಿದ್ದಾರೆ. ಯಾಕಂದ್ರೆ ಮುನಿಯಪ್ಪ ಅವ್ರು ಕೂಡ ಒಂದ್ ಸ್ವಲ್ಪ ಉದಾರತೆ ತೋರ್ಬಹುದಿತ್ತೇನೋ, ಹೇಗಿದ್ರು ಮಗಳು ಶಾಸಕಿ ಆಗಿದ್ದಾರೆ, ನಾನು ಸಚಿವನಾಗಿದ್ದೇನೆ, ಮತ್ತೆ ಕುಟುಂಬದಲ್ಲಿರುವಂತಹ ಎಲ್ಲರೂ ಕೂಡ ವಿವಿಧ ಹುದ್ದೆಗಳಲ್ಲಿದ್ದಾರೆ. ಮುನಿಯಪ್ಪ ಅವರ ಮಕ್ಕಳು ಒಬ್ರು ಇನ್ಕಮ್ ಟ್ಯಾಕ್ಸ್ ನಲ್ಲಿ ಅಧಿಕಾರಿಗಳಾಗಿದ್ರೆ ಮತ್ತೊಬ್ರು ಸಬ್ ರಿಜಿಸ್ಟ್ರಾರ್ ಆಗಿದ್ದಾರೆ. ಹಾಗಾಗಿ ಎಲ್ಲರೂ ಕೂಡ ಅಧಿಕಾರದಲ್ಲಿ ಇರೋದ್ರಿಂದ ಸಹಜವಾಗಿ ಮುನಿಯಪ್ಪ ಅವರು ಕೂಡ ಇಲ್ಲಿ ಉದಾರತೆಯನ್ನ ತೋರಬಹುದಿತ್ತೇನೋ.
Okay,
ಆದ್ರೆ Muniyappa ಅವರು ಯಾವುದೇ ಕಾರಣಕ್ಕೂ ಕೂಡ ಬಿಡೋದಿಲ್ಲ ಅನ್ನುವಂತ ಪಟ್ಟಣ ಹಿಡಿದಿರೋದ್ರಿಂದ ಮುನಿಯಪ್ಪ ಅವರನ್ನು ಕೂಡ ಕಡೆಗಣಿಸೋದಕ್ಕೆ ಸಾಧ್ಯ ಇಲ್ಲ.
yes,
ಸೊ ಹಾಗಾಗಿ ಇಬ್ಬರನ್ನು ಕೂಡ ಇಲ್ಲಿ ನೋಡ್ಕೊಂಡೆ ಈ ಕಡೆ ರಮೇಶ್ ಕುಮಾರ್ ಅವರನ್ನು ಬಿಡೋಕ್ಕಾಗಲ್ಲ, ಆ ಕಡೆ ಮುನಿಯಪ್ಪ ಅವರನ್ನು ಕೂಡ ಬಿಡೋಕ್ಕಾಗೋದಿಲ್ಲ. ಆ ಹಿನ್ನೆಲೆಯಲ್ಲೇ ಈಗ ಹೈಕಮಾಂಡ್ ತಟಸ್ಥವಾಗಿರುವಂತಹ ಅಭ್ಯರ್ಥಿಯನ್ನ ತಂದು ನಿಲ್ಲಿಸುವಂತ ಒಂದು ಪ್ರಯತ್ನಕ್ಕೆ ಕೈ ಹಾಕಿದೆ ಅನ್ನುವಂತ ಮಾಹಿತಿಗಳಿದೆ. ಅದರ ಒಂದು ಹಿನ್ನೆಲೆಯಲ್ಲಿ ಇವತ್ತು ಬಹುತೇಕವಾಗಿ ಘೋಷಣೆ ಆಗಬಹುದು ಪ್ರಭು.
thank you Shivakumar ಮಾಹಿತಿಗಾಗಿ.